ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. KSRTC bus ನಿಲ್ದಾಣ ಕಾರ್ಯಕ್ರಮವೊಂದರಲ್ಲಿ ಜಟಾಪಟಿಯಾದ ಘಟನೆ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ಜರುಗಿದೆ. ಆನಂದ್ ನ್ಯಾಮಗೌಡ ಮಾಜಿ ಶಾಸಕರ ಕಳೆದ ಬಾರಿ ಒಂದು ಈ ಬಸ್ ನಿಲ್ದಾಣಕ್ಕೆ ಅನುದಾನ ತಂದಿದ್ರು ಎನ್ನಲಾಗಿದ್ದ ಒಂದು ಬಸ್ ನಿಲ್ದಾಣದ ನೂತನ ಕಾಮಗಾರಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿದ್ರು. ಜೊತೆಗೆ RB Timmapur ಸಚಿವರು ಸಹ ಆಗಮಿಸಿದ್ರು. ಈ ವೇದಿಕೆ ಮೇಲೆ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರು ಕೂರಿಸದೇ ಇರುವುದು ಅವರ ಬೆಂಬಲಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಜೊತೆಗೆ ಏನಂತಂದ್ರೆ, ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವ ಆಯೋಜಕರ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ಆನಂದ್ ನ್ಯಾಮಗೌಡರ ಹೊರ ನಡೆದ್ರು. ಜೊತೆಗೆ ಏನಂತಂದ್ರೆ, ಈ ಶಾಸಕರು ಜೊತೆಗೆ ಒಂದು ಇನ್ನೊಂದು ಒಂದು ಪಕ್ಷದ ಒಂದು ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಮಾತಿನ ಗದ್ದಲ. ಇದರ ಮಧ್ಯೆ ಸಾವಳಗಿ ಒಂದು ಬಸ್ ನಿಲ್ದಾಣ ಉದ್ಘಾಟನೆ ಗದ್ದಲಗಳ ಮಧ್ಯೆ ಆಯ್ತು ಅಂತ ಹೇಳ.
ನಾವು ಮಾಡಿದ್ದೀವಿ.
Thank you.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ಅಭಿನಂದನೆ ಹೇಳ್ತಿದ್ದೀನಿ. ಸಭೆ ಮುಕ್ತಾಯ. ನಿಮ್ ಗೌರವ ಐತೇನ್ರಿ ಇದೆಲ್ಲ ಮಾಡೋದು?
ಆನಂದ್ ನ್ಯಾಮಗೌಡ ಮಾಜಿ ಶಾಸಕರ ಕಳೆದ ಬಾರಿ ಒಂದು ಈ ಬಸ್ ನಿಲ್ದಾಣಕ್ಕೆ ಅನುದಾನ ತಂದಿದ್ರು ಎನ್ನಲಾಗಿದ್ದ ಒಂದು ಬಸ್ ನಿಲ್ದಾಣದ ನೂತನ ಕಾಮಗಾರಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿದ್ರು.
ಸಭೆ ಪ್ರಾರಂಭ
ಜೊತೆಗೆ RB Timmapur ಸಚಿವರು ಸಹ ಆಗಮಿಸಿದ್ರು. ಈ ವೇದಿಕೆ ಮೇಲೆ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರು ಕೂರಿಸದೇ ಇರುವುದು ಅವರ ಬೆಂಬಲಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಜೊತೆಗೆ ಏನಂತಂದ್ರೆ, ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವ ಆಯೋಜಕರ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ಆನಂದ್ ನ್ಯಾಮಗೌಡರ ಹೊರ ನಡೆದ್ರು. ಜೊತೆಗೆ ಏನಂತಂದ್ರೆ, ಈ ಶಾಸಕರು ಜೊತೆಗೆ ಒಂದು ಇನ್ನೊಂದು ಒಂದು ಪಕ್ಷದ ಒಂದು ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಮಾತಿನ ಗದ್ದಲ. ಇದರ ಮಧ್ಯೆ ಸಾವಳಗಿ ಒಂದು ಬಸ್ ನಿಲ್ದಾಣ ಉದ್ಘಾಟನೆ ಗದ್ದಲಗಳ ಮಧ್ಯೆ ಆಯ್ತು ಅಂತ ಹೇಳ. Thank you.
ಈಗ ನೀವು ಸುಮ್ಮಿದ್ರೆ ನಾವು ಸಭೆ ಮಾಡ್ತಿಲ್ಲ ಅಂತ ಬಿಟ್ಟು ಹೋಗ್ಬಿಡ್ತೀವಿ. ಏ ನೀವ ಏ ಸಭೆ ಮಾಡೋದು ಬಿಟ್ಟು ಹೋಗೋಣ.
ತಾಲೂಕು ಪ್ಲೇಸ್ ಆಗೋದಿಲ್ಲ ಇಲ್ಲ ಅದಕ್ಕೆ.
ತಾಲೂಕಾ ಪ್ಲೇಸ್ ಇದು?
ಅದು ಆಗ್ಬೇಕು, ಆಗ್ಬೇಕು. ಅದಕ್ಕೆ ದೊಡ್ಡ ಪ್ರಮಾಣ ಬೆಳೆದಿದೆ. 2 ಎಕರೆ ಜಮೀನು ಇದು ಕೊಟ್ಟಿದ್ದಾದರೆ ಅದು ಡಿಪೋ ಮಾಡ್ಲಿಕ್ಕೆ ಸಾಧ್ಯ ಇದೆ.
2000 ರಿಕ್ರೂಟ್ಮೆಂಟ್ ಆಗುತ್ತೆ. ಈಗ 1000 ಆಗ್ತಾ ಇದೆ, ಇನ್ನೊಂದು 1000ಕ್ಕೆ ಅನುಮತಿ ಕೊಟ್ಬಿಟ್ಟಿದ್ದೀವಿ. ಆ ಎರಡು ಆದರೆ ಆಮೇಲೆ ಏನಾಗುತ್ತೆ, ನಮಗೆ ಡ್ರೈವರ್ಸು, ಕಂಡಕ್ಟರ್ಸು ನಮಗೆ ಶಾರ್ಟೇಜ್ ಇರೋದಿಲ್ಲ. ಆವಾಗ ಬಸ್ಸಸ್ ಓಡಿಸೋದಕ್ಕೆ ಅನುಕೂಲ ಆಗುತ್ತೆ. ರಿಕ್ರೂಟ್ಮೆಂಟ್ ಆಗ್ತಾ ಇದೆ, ಇದೇನು ಮಾಡ್ತೀವಿ ಅಂತಲ್ಲ, ರಿಕ್ರೂಟ್ಮೆಂಟ್ ಆಗಲಿ ನಡೀತಾ ಇದೆ. ಅವ್ರದ್ದು ಕಂಡಕ್ಟರ್ಸ್ ಕಮ್ ಡ್ರೈವರ್ಸ್ ಆದರೆ ಎಕ್ಸಾಮ್ ಮಾಡ್ತೀವಿ, ಬರೀ ಡ್ರೈವರ್ಸ್ ಆದರೆ ಡ್ರೈವಿಂಗ್ ಟೆಸ್ಟ್ ಮಾಡಿ ಅದನ್ನು ಅವನ್ನೆಲ್ಲ ಕೂಡ ತಗೊಳ್ತಾ ಇರ್ತೀವಿ. ಇಷ್ಟು ಹೇಳಿ, ಈಗ ಶಾಸಕರು ಒಂದು ಇಲ್ಲಿ ಮುಂದಕ್ಕೆ ತಾಲೂಕಾಗುತ್ತೆ, ಇಲ್ಲಿ ಬಸ್ ಡಿಪೋ ಆಗಬೇಕು.